ಎಲ್ಲ ಅನಿಮೆ ಫ್ಯಾನ್ಸಿಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ Kannada anime reviews ಗೆ. ನಾನಿವತ್ತು Vinland Saga Season 1 ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ. ಈ ಅನಿಮೆ ರಿಲೀಸ್ ಆಗಿದ್ದು 2019ರಲ್ಲಿ ಮತ್ತು ಈ ಅನಿಮೆಲಿ 24 ಎಪಿಸೋಡ್ಸ್ ಇದೆ. ಸೀಸನ್ 1 ಆನಿಮೇಟ್ ಮಾಡಿದ್ದು WIT Studios. ಈ ಅನಿಮೆಯ ಸ್ಟೋರಿ ಬಗ್ಗೆ ಮಾತಾಡೋದಾದ್ರೆ, ಇದೊಂದು ಮಿಡಿವಲ್ ಟೈಮಲ್ಲಿ ಸೆಟ್ ಆಗಿದೆ. ಅಂದರೆ ಕಿಂಗ್ಸ್, ರಾಜರು ಇದ್ದಿದ್ದ ಕಾಲದಲ್ಲಿ ಆನಿಮೆ ಸೆಟ್ ಆಗಿರೋದು. ಇಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಒಂದು ಐಸ್ಲ್ಯಾಂಡಲ್ಲಿ ವಾಸಿಸ್ತಾ ಇರ್ತಾನೆ. ಅವರ ಪೇರೆಂಟ್ಸ್ ಜೊತೆ ಅವನು ಅಲ್ಲಿರ್ತಾನೆ. ಇಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಒಬ್ಬ ಚಿಕ್ಕ ಹುಡುಗ. ಆ ಐಸ್ಲ್ಯಾಂಡಲ್ಲಿ ತುಂಬ ಸಂತೋಷವಾಗಿರ್ತಾರೆ, ಫಾರ್ಮಿಂಗ್ ಮಾಡಿಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಆದರೆ ಬೇರೆ ಊರವರು, ಬೇರೆ ರಾಜ್ಯದವರು ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾರೆ ಐಸ್ಲ್ಯಾಂಡ್ ಮೇಲೆ. ಈ ನಮ್ಮ ಮೇನ್ ಕ್ಯಾರೆಕ್ಟರ್ ಹೆಸರು Thorfinn. ಅವನಿಗೂ ಕೂಡ ಒಂದು ದ್ವೇಷ ಇರುತ್ತೆ, ಶತ್ರುಗಳನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ. ಆದರೆ ಅವ್ರ ಅಪ್ಪನ ಹೆಸರು Thors. ಅವನೊಂದು ಮಾತು ಹೇಳ್ತಾನೆ, ನಿನ್ಗೆ ಯಾವುದೇ ರೀತಿಯ ಶತ್ರು ಇಲ್ಲ. ನಿಜ ಹೇಳ್ಬೇಕಂದ್ರೆ ಯಾರಿಗೂ ಯಾವುದೇ ರೀತಿ ಶತ್ರು ಇಲ್ಲ. ನಮಗೆ ಯಾವುದೇ ಅಧಿಕಾರ ಇಲ್ಲ ಒಬ್ಬಂಗೆ ನೋವು ಮಾಡೋದು. ಮತ್ತೆ ಒಂದು ಟ್ರೂ ವಾರಿಯರ್ಗೆ ಯಾವುದೇ ರೀತಿ ವೆಪನ್ ಅವಶ್ಯಕತೆ ಇಲ್ಲ. ಆ ಥರ ಹೇಳ್ಕೊಂಡು ನಮ್ಮ ಮೇನ್ ಕ್ಯಾರೆಕ್ಟರ್ಗೆ ತುಂಬಾ ಮೋಟಿವೇಟ್ ಮಾಡ್ತಾನೆ. ಆದರೆ ಒಂದು ದಿವಸ ಐಸ್ಲ್ಯಾಂಡಲ್ಲಿ ಒಂದು ವಾರ್ ನಡೆಯುತ್ತೆ. ಆ ಐಸ್ಲ್ಯಾಂಡಿಂದ ಸುಮಾರು ಜನ ಬೇರೆ ಕಡೆ ಹೋಗಬೇಕಾಗಿತ್ತು ವಾರಿಗೋಸ್ಕರ. ನಮ್ಮ ಮೇನ್ ಕ್ಯಾರೆಕ್ಟರ್ ಕೂಡ ತುಂಬಾ ಅಟ್ಯಾಕ್ ಮಾಡ್ತಾ ಇರ್ತಾನೆ, ನಾನು ಬರ್ತೀನಿ. ಆದರೆ ಅವ್ನು ಚಿಕ್ಕ ಹುಡುಗ ಆಗಿರೋದ್ರಿಂದ ತಂದೆ ನೀನು ಐಸ್ಲ್ಯಾಂಡಲ್ಲೇ ಇರು ಅಂತ ಹೇಳ್ಬಿಟ್ಟು ಅಲ್ಲೇ ಇರಿಸ್ತಾರೆ. ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮೇನ್ ಕ್ಯಾರೆಕ್ಟರ್ ದೋಣಿ ಮೇಲೆ ಹತ್ಕೊಂಡು ಬಂದೇ ಬಿಡ್ತಾನೆ. ನಮ್ಮ ಮೇನ್ ಕ್ಯಾರೆಕ್ಟರ್ ಗೊತ್ತು, ಸ್ಟಾರ್ಟಿಂಗ್ ಇಳಿದು ಬಿಟ್ರೆ ವಾಪಸ್ ಮನೆ ಕಳಿಸ್ಬಿಡ್ತಾರೆ. ಅದಕ್ಕಾಗಿ ಸ್ವಲ್ಪ ದೂರ ಹೋದ್ಮೇಲೆ ಅವನು ಇಳಿತಾನೆ. ಒಂದು ಬಾಕ್ಸಲ್ಲಿ ಬಚ್ಚಿಟ್ಕೊಂಡಿರ್ತಾನೆ, ಆ ಬಾಕ್ಸಿಂದ ಇಳಿತಾನೆ. ಹಾಗೆ ಮುಂದೆ ಹೋಗ್ಬೇಕಾದ್ರೆ ಒಂದು ಪೈರೇಟ್ಸ್ ಗ್ರೂಪ್ ಇವ್ರ ಮೇಲೆ ಅಟ್ಯಾಕ್ ಮಾಡುತ್ತೆ. ಏನಕ್ಕೆ ಅಟ್ಯಾಕ್ ಮಾಡಿದ್ದು, ಏನಕ್ಕೋಸ್ಕರ ಅಟ್ಯಾಕ್ ಮಾಡಿದ್ದು, ಅದನ್ನೆಲ್ಲ ನೀವು ಮುಂದೆ ನೋಡ್ತೀರಾ. ಅಲ್ಲಿ ಅಟ್ಯಾಕ್ ಮಾಡಿದ್ರು ಕೂಡ ನಮ್ಮ ಮೇನ್ ಕ್ಯಾರೆಕ್ಟರ್ ತಂದೆ ಹೇಳ್ದಂಗೆ ಇಲ್ಲಿ ಯಾರಿಗೂ ಕೂಡ ಶತ್ರುಗಳಿಲ್ಲ. ಒಬ್ಬ ಟ್ರೂ ವಾರಿಯರ್ಗೆ ಯಾವುದೇ ರೀತಿಯ ವೆಪನ್ ಅವಶ್ಯಕತೆ ಇಲ್ಲ. ಆ ಥರ ಏನೋ ಒಂದು ಇನ್ಸಿಡೆಂಟ್ ಮೂಲಕ, ಇನ್ಸಿಡೆಂಟ್ನ ಹೇಳೋಕ್ಕೋಲ್ಲ, ಸ್ಪಾಯ್ಲರ್ ಆಗುತ್ತೆ, ಅದನ್ನು ನೀವು ಆ್ಯನಿಮೇಲ್ ನೋಡಿ. ಆ ಇನ್ಸಿಡೆಂಟ್ ಆದಮೇಲೆ ನಮ್ಮ ಮೇನ್ ಕ್ಯಾರೆಕ್ಟರ್ ತುಂಬಾ ಕೋಪಗೊಳ್ತಾನೆ. Askeladd ಅನ್ನೋ ವ್ಯಕ್ತಿ ಮೇಲೆ ತುಂಬಾ ಸಿಟ್ಟಾಗಿರ್ತಾನೆ ನಮ್ಮ ಮೇನ್ ಕ್ಯಾರೆಕ್ಟರ್. ಅವನನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು ಅಂತ ಅವನನ್ನು ಸಾಯ್ಸಕ್ಕೆ ಹೋಯ್ತಾನೆ. ಅರೆ ನಮ್ಮ ಮೇನ್ ಕ್ಯಾರೆಕ್ಟರ್ ಚಿಕ್ಕ ಹುಡುಗ ಆಗಿರೋದ್ರಿಂದ ಏನು ಮಾಡೋಕ್ಕಾಗಲಿಲ್ಲ. ಈಗ ನಮ್ಮ ಮೇನ್ ಕ್ಯಾರೆಕ್ಟರ್ Askeladd ಹಿಂದೆನೇ ಹೋಯ್ತಿದ್ದಾನೆ. Askeladd ಎಲ್ಲೆಲ್ಲಿ ಹೋಯ್ತಾ ಇರ್ತಾನೆ, ನಮ್ಮ ಮೇನ್ ಕ್ಯಾರೆಕ್ಟರ್ನ ಫಾಲೋ ಮಾಡ್ಕೊಂಡು ಹೋಯ್ತಾ ಇರ್ತಾನೆ. ಅದೇ ರೀತಿ Askeladd ಒಂದು ಕಂಡೀಷನ್ ಹಾಕಿರ್ತಾನೆ. ಏನು ಕಂಡೀಷನ್ ಅಂದರೆ, ಅವನು ತನ್ನ ಗ್ರೂಪ್ಗೆ ಸೇರಿಸ್ಕೊತಾನೆ, ಅವನಿಗೆ ಒಂದು ಅವಕಾಶ ಕೊಡ್ತಾನೆ ಅವನನ್ನು ಸೋಲ್ಸೋದಕ್ಕೆ. ಯಾವಾಗ ಅವಕಾಶ ಕೊಡ್ತಾನೆ ಅಂದರೆ, ಅವನೇನಾದರೂ ಕೆಲಸ ಮಾಡಬೇಕು ಅವನ ಜೊತೆ ಇದ್ದು, Askeladd ಜೊತೆ ಅವನು ಸೇರ್ಕೊಂಡು Askeladd ಎಲ್ಲೆಲ್ಲಿ ಹೋಯ್ತಾನೆ ಅಲ್ಲಿಂದನೇ ಅವನ ಜೊತೆ ಕೆಲಸ ಮಾಡ್ಕೊಂಡಿರ್ಬೇಕು ಅವನು. ಅದಕ್ಕಾಗಿ ನಮ್ಮ ಮೇನ್ ಕ್ಯಾರೆಕ್ಟರ್ ಕೂಡ ಒಪ್ಕೊಂತಾನೆ. ಇಲ್ಲಿ Askeladd ಒಬ್ಬ ಒಂದು ಎಕ್ಸ್ಪರ್ಟ್ ವಾರಿಯರ್ ಆಗಿರ್ತಾನೆ. ಹಂಗಾಗಿ ಪ್ರತಿ ಸಲ ನಮ್ಮ ಮೇನ್ ಕ್ಯಾರೆಕ್ಟರ್ನ ಸೋಲ್ಸದಾನೆ ಬರ್ತಾ ಇರ್ತಾನೆ. ಅದೇ ರೀತಿ ಸ್ಟೋರಿ ಕೂಡ ಮುಂದೆ ಹೋಗುತ್ತೆ. ಹೋಯ್ತಾ ಹೋಯ್ತಾ ಅನ್ಕೋತೀನಿ ನಮ್ಮ ಮೇನ್ ಕ್ಯಾರೆಕ್ಟರ್ಗೆ 16 ವರ್ಷ ಆಗುತ್ತೆ ಅಂತ. ಏನು ನಮ್ಮ ಮೇನ್ ಕ್ಯಾರೆಕ್ಟರ್ ಅವ್ನಿಗೆ ರಿವೆಂಜ್ ಸಿಗುತ್ತಾ ಅಥವಾ Askeladd ಇದೇ ರೀತಿ ಅವನ್ನ ಯೂಸ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಅದನ್ನು ತಿಳ್ಕೊಬೇಕಂದ್ರೆ ನೀವು ನೋಡಬೇಕು Vinland Saga Season 1. Okay, ಈ ಅನಿಮೆ Animation ಬಗ್ಗೆ ಮಾತಾಡಿದ್ರೆ ತುಂಬಾ ಚೆನ್ನಾಗಿದೆ ಆನಿಮೇಷನ್ಸ್. WIT Studio animate ಮಾಡಿದ್ದು ಮತ್ತು ತುಂಬಾ ಒಂದು ಹೈ ಕ್ವಾಲಿಟಿ Animation ಅನ್ಬೋದು ಇದನ್ನು. ಓಕೆ, ಈ ಅನಿಮೆಯ ಕ್ಯಾರೆಕ್ಟರ್ಸ್ ಬಗ್ಗೆ ಮಾತಾಡಿದ್ರೆ ಮೊದಲೇದಾಗಿ ನಾನು ಮಾತಾಡಬೇಕಾಗಿರೋದು Thors ಬಗ್ಗೆ. Thors ನಮ್ಮ ಮೇನ್ ಕ್ಯಾರೆಕ್ಟರ್ನ ತಂದೆ. ಥಾರ್ಸಿಗೊಂದು ವಿಚಾರದಿಂದ ಅವನು ಮುಂಚೆ ವಾಸಿಸ್ತಿದ್ದ ರಾಜ್ಯನೆಲ್ಲ ಬಿಟ್ಬಿಟ್ಟು ಐಸ್ಲ್ಯಾಂಡಿಗೆ ಬಂದಿರ್ತಾನೆ.
ಆ ವಾರ್, ಆ ಗಲಾಟೆಯಿಂದ ದೂರ ಇದ್ಬಿಟ್ಟು ಒಂದು ಪೀಸ್ಫುಲ್ ಲೈಫ್ ಲೀಡ್ ಮಾಡಬೇಕು ಅಂತ ಐಸ್ಲ್ಯಾಂಡಿಗೆ ಬಂದಿರ್ತಾನೆ. ಇಲ್ಲಿ ಥಾರ್ಸ್ ತುಂಬಾನೇ ಒಂದು ಎಕ್ಸ್ಪರ್ಟ್ ಸೋಲ್ಜರ್ ಅನ್ಬೋದು. ಎಷ್ಟು ಪವರ್ಫುಲ್ ಅಂದ್ರೆ ಈಗಲೂ ಕೂಡ ಅವನ ಬಗ್ಗೆ ಜನ ಮಾತಾಡ್ತಾ ಇರ್ತಾರೆ, ಅವನೆಷ್ಟು ಪವರ್ಫುಲ್ ಆಗಿದ್ದ ಅಂತ. ಇಲ್ಲಿ ಸುಮಾರು ಜನ ನಮ್ಮ ಮೇನ್ ಕ್ಯಾರೆಕ್ಟರ್ನ ಸನ್ ಆಫ್ ಥಾರ್ಸ್ ಅಂತಾನೆ ಗುರುತಿಸೋದು. ಈವನ್ ಥಾರ್ಗಿಲ್ ಕೂಡ ಅವನನ್ನ ಸನ್ ಆಫ್ ಥಾರ್ಸ್ ಅಂತಾನೆ ಗುರುತಿಸಿ ಅವನ ಜೊತೆ ಒಂದು ಫೈಟ್ ಮಾಡಿದ್ದು. ಈ ಥಾರ್ಸ್ನ ವಿಚಾರ ಬಗ್ಗೆ ಮಾತಾಡಿದರೆ, ಅವನ ಪ್ರಕಾರ ಯಾರಿಗೆ ಕೂಡ ಎನಿಮೀಸ್ ಇಲ್ಲ. ಈ ಅನಿಮೇಲಿ ಒಂದು ಫೇಮಸ್ ಲೈನ್ ಇದೆ, "I have no enemies." ಇದನ್ನ ಹೇಳಿದ್ದು ನಮ್ಮ ಥಾರ್ಸೆ. ಅವನೊಂದು ಮಾತು ಹೇಳಿರ್ತಾನೆ, "A true warrior does not need any weapon." ಅದೇ ರೀತಿ ಇವನು ನಡ್ಕೊಳ್ತಾನೆ. ನೆಕ್ಸ್ಟ್ ನಮ್ಮ ಮೇನ್ ಕ್ಯಾರೆಕ್ಟರ್ ಥಾರ್ಫಿನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಥಾರ್ಫಿನ್ದು ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಇಲ್ಲಿ ತೋರಿಸಿದ್ದಾರೆ. ಒಂದು ಚಿಕ್ಕ ವಯಸ್ಸಿಂದ ಅವನು 16 ಇಯರ್ ಗಂಟ ಅವನು ಏನೇನೆಲ್ಲ ಕೆಲಸ ಮಾಡ್ತಾನೆ, ಅವನು ತನ್ನ ಪೇರೆಂಟ್ಸಿಂದ ದೂರ ಆಗಿ ಅವನು ಯಾವ ರೀತಿ ಅವನ ಬೆಳವಣಿಗೆ ಆಗುತ್ತೆ, ಯಾವ ವಿಚಾರ ಅವನು ಕಲ್ಕೊಂತಾನೆ. ಒಂದು ರಿವೆಂಜಿಂದ ಫುಲ್ ಬ್ಲೈಂಡ್ ಆಗಿಬಿಟ್ಟಿದ್ದಾನೆ ಥಾರ್ಫಿನ್. ಅವನ ಜೀವನದ ಮೇನ್ ಉದ್ದೇಶ ಇರೋದೇ ಆಸ್ಕಲ್ಯಾಡ್ನ ಮುಗಿಸೋದು. ಅದಕ್ಕಾಗಿ ಅವನು ಯಾವ ಮಟ್ಟಿಗೆ ಇಳಿಯೋಕ್ಕೂ ರೆಡಿ ಆಗಿದ್ದಾನೆ. Askeladd ಹೇಳಿದ ತಕ್ಷಣ ಒಂದು ವಿಲೇಜ್ನ ಡಿಸ್ಟ್ರಾಯ್ ಮಾಡೋದಾಗಿರ್ಬೋದು, ಬಟ್ ಆಸ್ಕಲ್ಯಾಡ್ನ ಮುಗ್ಸೋಕ್ಕೆ ಅವ್ನು ತುಂಬಾನೇ ಪ್ರಯತ್ನ ಮಾಡ್ತಿದ್ದಾನೆ. ಅದು ಫೇರ್ ಆಗಿ 1 ವರ್ಸಸ್ 1 ಅಲ್ಲೇ. ಮೋಸದಿಂದ ಸೋಲ್ಸೋಕೆ ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ ಅವನು. ಮತ್ತೆ ನಾನು ನೆಕ್ಸ್ಟ್ Askeladd ಬಗ್ಗೆ ಮಾತಾಡಲೇಬೇಕು. ಈ ವ್ಯಕ್ತಿ ಪೈರೇಟ್ ಆಗಿ ಅಲ್ಲಿ ರಾಬರಿ ಮಾಡ್ಕೊಂಡು ಅವನ ಜೀವನ ನಡೆಸ್ತಾ ಇರ್ತಾನೆ. ಇವನೊಂದು ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದಾನೆ. ಆ ಗ್ರೂಪಲ್ಲಿ ಸುಮಾರು ಜನ ಮೆಂಬರ್ಸ್ ಕೂಡ ಇದ್ದಾರೆ. ಅದರಲ್ಲಿ ಥಾರ್ಫಿನ್ ಕೂಡ ಒಬ್ಬ. ಈ character one of the most hated and loved character at the same time. ನೀವು ಕೇಳ್ಬೋದು, how can it be both?
Mechanics says it's both. How can it be both? It can't. It can't.
ಒಬ್ಬ ಕ್ಯಾರೆಕ್ಟರ್ ಹೇಟೆಡ್ ಮತ್ತು ಲವ್ಡ್ ಕ್ಯಾರೆಕ್ಟರ್ ಯಾವ ರೀತಿ ಆಯ್ತಾನೆ ಅಂತ.
Both. How can it be both? It can't. It can't.
ಅದನ್ನ ನೀವು ತಿಳ್ಕೊಬೇಕಂದ್ರೆ ಸೀಸನ್ 1 ಎಂಡಿಂಗ್ ನೋಡಲೇಬೇಕು ನೀವು.
But it is. It's paradoxical.
ಆವಾಗ ನಿಮಗೆ ಗೊತ್ತಾಗುತ್ತೆ it's possible.
Yet, it works.
ಮತ್ತೆ ನೆಕ್ಸ್ಟ್ ನಾನು ಪ್ರಿನ್ಸ್ ಕನೂಟ್ ಬಗ್ಗೆ ಮಾತಾಡಬೇಕು. ಈ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆದಾಗ ನಾನೊಂದು ಫೀಮೇಲ್ ಕ್ಯಾರೆಕ್ಟರ್ ಅನ್ಕೊಂಡಿದ್ದೆ ಇದನ್ನ. ಹೆಸರಲ್ಲಿ ಹೇಳ್ತಿದ್ದಾರೆ ಪ್ರಿನ್ಸ್ ಅಂತ, ಆದ್ರೂ ಕೂಡ ಒಂದು ಫೀಮೇಲ್ ಕ್ಯಾರೆಕ್ಟರ್ ಅನ್ಕೊಂಡಿದ್ದೆ. ಯಾಕಂದ್ರೆ ಏನೋ ಬಾಡಿ ಸ್ಟ್ರಕ್ಚರ್ ನೋಡ್ಬಿಟ್ಟು. ಮತ್ತೆ ಪ್ರಿನ್ಸ್ ಆಗಿದ್ರು ಕೂಡ ಒಂದು ಅಷ್ಟು ಕರೇಜ್ ಇರಲಿಲ್ಲ ಅವನಿಗೆ. ಒಂದು ಕಂಫರ್ಟ್ ಝೋನಲ್ಲೇ ಬದುಕಿದ್ಯವನು. ಆದರೆ ಒಂದು ದಿವಸ ಈ ಕಂಫರ್ಟ್ ಝೋನ್ ಹೋದ್ಮೇಲೆ ಅವನು ಯಾವ ರೀತಿ ಬದಲಾವಣೆ ಆಯ್ತಾನೆ, ಅದನ್ನು ನೀವು ಆನಿಮೆ ಸೀರೀಸಲ್ಲಿ ನೋಡಬೇಕು. ಪ್ರಿನ್ಸ್ ಕನೂಟ್ ಬಗ್ಗೆ ನಾನು ಸೀಸನ್ 2 ರಿವ್ಯೂ ಜಾಸ್ತಿ ಮಾತಾಡ್ತೀನಿ. ಮತ್ತೆ ಈ ಅನಿಮೆ ನೀವು ಮುಂಚೆನೇ ನೋಡಿದ್ರೆ ನಿಮಗೆ ಹೇಗೆ ಅನಿಸ್ತು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಇದೆ. ಸೀಸನ್ 1 ಮಧ್ಯದಲ್ಲಿ ನೋಡ್ತೀವಿ, ಒಬ್ಬ ಪ್ರೀಸ್ಟ್ ಬರ್ತಾನೆ, ಒಂದು ಫಾದರ್ ಬರ್ತಾನೆ. ಅವನೊಂದು ಲವ್ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾನೆ, what is love ಅನ್ನೋದು. ಅವನು ಯಾವ ಎಕ್ಸಾಂಪಲ್ ಮೂಲಕ ಎಕ್ಸ್ಪ್ಲೇನ್ ಮಾಡ್ತಾನೆ, ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತಾನೆ, ಏನೇನು ಪಾಯಿಂಟ್ಸ್ ಇನ್ಕ್ಲೂಡ್ ಮಾಡ್ತಾನೆ, ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು.